ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ಇದೀಗ ತಾನೇ ಬಂದ ಅಪ್ಡೇಟ್ ಮತ್ತೆ ನ್ಯೂಸ್ ಅಂತಾನೆ ಹೇಳ್ಬೋದು. ಜಸ್ಟ್ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ ಅಂತ ಹೇಳ್ಬಿಟ್ಟು, ಕಾರು ಅಪಘಾತ ಅಂದರೆ ಕಾರ್ ಆಕ್ಸಿಡೆಂಟ್ ಆಗಿದೆ ಅಂತೆ. ಸೊ ಭೀಕರ ಅಪಘಾತವಾಗಿದೆ ಅಂತಾನೆ ನೋಡ್ಬೋದು. ಸೊ ಕಾರು ಕೂಡ ಅಪ್ಪಚ್ಚಿ ಅಂದರೆ ನುಚ್ಚು ನೂರಿ ಆಗಿದೆ ಅಂತಾನೆ ಹೇಳ್ಬೋದು. ಅದೃಷ್ಟವಶಾತ್ ಏನೂ ಆಗಿಲ್ಲ, ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಏನೂ ಆಗಿಲ್ಲ. ಸಣ್ಣ ಪುಟ್ಟ ಅಂದರೆ ಗಾಯಗಳು ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದೀಗ ತಾನೇ ಆಸ್ಪತ್ರೆಗೆ ಕೂಡ ದಾಖಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲಿ ಆಕ್ಸಿಡೆಂಟ್ ಆಗಿದೆ, ಏನು ಎತ್ತ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಅವರು ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ ಇವಾಗ ಆಲ್ರೆಡಿ ಅಂತಲೇ ನೋಡ್ ನೋಡ್ಬೋದು. ಹಾಗೆ ಇಂದು ಬೆಳಿಗ್ಗೆ ಒಂದು ಆರು ಗಂಟೆ ಸುಮಾರಿಗೆ ಗ ಒಂದು ಈ ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಇವಾಗ ತಾನೇ ಸ್ಪ್ರೆಡ್ ಆಗ್ತಿದೆ, ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ನೋಡ್ಬೋದು. ಸೊ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತವಾಗಿದೆ, ಭೀಕರ ರಸ್ತೆ ಅಪಘಾತ ಉಂಟಾಗಿದ್ದು, ಇದರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆಗೆ ಎಂ ಎಲ್ ಸಿ ಚೆನ್ನರಾಜ ಅಟ್ಟಿಕೋಳಿ ಕೂಡ ಇದ್ರು ಅಂತಾನೆ ಹೇಳ್ಬೋದು, ನೋಡ್ಬೋದು. ಹೀಗೆ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದಲ್ಲಿ ಅಪಘಾತ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ರಸ್ತೆಯಲ್ಲಿ ಅಡ್ಡ ಬಂದ ನಾಯಿಯ ಪರಿಣಾಮವಾಗಿ ತಪ್ಪಿಸಲು ಹೋಗಿ ಕಾರ್ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಆ ಬಳಿಕ ಈ ಒಂದು ಚಾಲಕನ ನಿಯಂತ್ರಣ ಕೂಡ ಕೈ ತಪ್ಪಿದೆ, ಕೈ ತಪ್ಪಿ ಮರಕ್ಕೆ ಕಾರು ಡಿಕ್ಕಿ ಹೊಡೆದಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಮರಕ್ಕೆ ಕಾರು ಕಾರು ಹೋಗಿ ಡಿಕ್ಕಿ ಹೊಡೆದಿರೋ ಪರಿಣಾಮ ಇಲ್ಲಿ ಕಾರು ಕೂಡ ಅಪ್ಪಚ್ಚಿ ಆಗಿದೆ ಅಂತಾನೆ ಹೇಳ್ಬೋದು. ಸಾವು ನೋವು ಕೂಡ ಸಂಭವಿಸಿದೆ ಅಂತ ಹೇಳ್ಬೋದು. ಆ ಥರ ಈ ಡಿಕ್ಕಿ ಹೊಡೆದಿದೆ, ಕಾರು ಹೋಗಿ ಅಪ್ಪಚ್ಚಿ ಆಗಿದೆ ಅಂತಾನೆ ಹೇಳ್ಬೋದು. ಅದೃಷ್ಟವಶಾತ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಬೆನ್ನು ಮುಖಕ್ಕೆ ಸಣ್ಣ ಪುಟ್ಟ ಗಾಯವಾಗಿದೆ. ಸೊ ಆಸ್ಪತ್ರೆಗೂ ಕೂಡ ಇವಾಗ ಆಲ್ರೆಡಿ ದಾಖಲಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅದೃಷ್ಟವಶಾತ್ ಬಚಾವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಆ ಕಾರನ್ನ ನೋಡಿದ್ರೆ, ಆಕ್ಸಿಡೆಂಟ್ ಆಗಿರೋ ಆ ಕಾರನ್ನ ನೋಡಿದ್ರೆ ತುಂಬಾನೇ ಒಂದು ಆಕ್ಸಿಡೆಂಟ್ ಜೋರಾಗಿ ಆಗಿದೆ, ಏನೋ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಆ ಥರದ್ರಲ್ಲಿ ಅದೃಷ್ಟವಶಾತ್ ಬಚಾವ್ ಆಗಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಂತಾನೆ ಹೇಳ್ಬೋದು. ಸಚಿವೆ ಲಕ್ಸ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ಇವಾಗ ಆಲ್ರೆಡಿ ಚಿಕಿತ್ಸೆ ನೀಡಲಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಇಂದು ಬೆಳಿಗ್ಗೆ ಆರು ಗಂಟೆ ಟೈಮಿಗೆ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ ಅಂತಲೇ ಹೇಳ್ಬೋದು. ಹಾಗೆ ಸಭೆ ಮುಗಿಸಿ ಈ ಒಂದು ಸಿ ಎಲ್ ಪಿ ಅಂತ ಹೇಳ್ಬಿಟ್ಟು ಸಭೆಗೆ ಹೋಗಿದ್ರಂತೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಆ ಸಭೆಯನ್ನು ಮುಗಿಸಿ ನಿನ್ನೆ ತಡರಾತ್ರಿ ಬೆಂಗಳೂರಿಂದ ಬೆಂಗಳೂರಿ ಅಂದರೆ ಬೆಂಗ್ ಬೆಂಗಳೂರಿಂದ ಬೆಳಗಾವಿಗೆ ಬರ್ತಿದ್ರು. ಆ ಆ ಟೈಮಲ್ಲಿ ಬೆಂಗಳೂರಿಂದ ಆ ರಸ್ತೆ ಮೂಲಕ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬರ್ತಿದ್ದಾಗ ಈ ವೇಳೆ ಈ ಈ ಒಂದು ಅಪಘಾತ, ಈ ಒಂದು ಅಡಂಬಗಟ್ಟಿ ಅಂಬಡಗಟ್ಟಿ ಅಂತ ಹೇಳ್ಬಿಟ್ಟು ಯಾ ಏನು ಗ್ರಾಮ ಇದೆ ಅಲ್ಲಿ ಈ ಒಂದು ಅಪಘಾತ ಜರುಗಿದೆ, ಅಪಘಾತ ಆಗಿದೆ. ಒಂದು ನಾಯಿ ಬಂದು ಒಂದು ರೋಡಲ್ಲಿ ಕ್ರಾಸ್ ಮಾಡುವಾಗ ಆ ಒಂದು ನಾಯಿಯ ಒಂದು ಪ್ರ ಪರಿಣಾಮವಾಗಿ ನಿಯಂತ್ರಣ ಅಂದರೆ ಕಾರು ಚಾಲಕನ ಒಂದು ನಿಯಂತ್ರಣ ಕೈತಪ್ಪಿ ಮರಕ್ಕೆ ಹೋಗಿ ಕಾರು ಡಿಕ್ಕಿ ಹೊಡೆದು ಆ ಭೀಕರ ಅಪಘಾತ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇಷ್ಟು ಕೂಡ ಇವತ್ತಿನ ಒಂದು ಅಪ್ಡೇಟ್ಸ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.